ಆಡುವ ಮಾತೆಲ್ಲವೂ ಕೂಡ ಹೀಗಂತೆ ಕಂತೆ ಅಂತಂದೇ ಹೊರತುನು ಈ ಕ್ಷಣದವರೆಗೂ ಕೂಡ ಎಸ್ ಐ ಟಿ ಇದು ಸತ್ಯ ಅಥವಾ ಇದು ಹೀಗಾಗಿದೆ ಅನ್ನುವ ಮಾಹಿತಿಯನ್ನ ಕೊಟ್ಟಿಲ್ಲ. ಕಳೆದ ವಾರ ಮಾತಾಡುವಾಗ ನಮ್ ಕಿವಿಗೆ ಬಿದ್ದಿದ್ದೇನಾಗಿತ್ತು ಅಂದ್ರೆ, ಅಕ್ಟೋಬರ್ ಮೂವತ್ತೊಂದನ್ನ ಡೆಡ್ಲೈನ್ ಕೊಟ್ಟಿದ್ದಾರಂತೆ, ಅಷ್ಟೊತ್ತಿಗೆ ಎಸ್ ಐ ಟಿ ಚಾರ್ಜ್ ಶೀಟನ್ನು ಅಥವಾ ತನ್ನ ರಿಪೋರ್ಟನ್ನು ಸಬ್ಮಿಟ್ ಮಾಡ್ತದಂತೆ ಅಂತ. ಆಗ ನಮಗೆ ಆತಂಕ ಆಗಿತ್ತು. ಯಾಕೆ ಅಂತಂದ್ರೆ ಇನ್ನೂ ಹೊರಗೆ ಬರಬೇಕಾದಂತಹ ಸತ್ಯ ಬಹಳಷ್ಟಿದೆ, ಹೀಗೆ ಆತುರವಾಗಿ ಸಬ್ಮಿಟ್ ಮಾಡಿಬಿಡ್ತಾರೆ ಅಂತನ್ನುವಂತಹ ಸಂದರ್ಭ ಯಾಕೆ ಬರ್ತಾ ಇದೆ? ಯಾಕೆ ಬರ್ತಾ ಇದೆ ಅಂತಂದ್ರೆ, ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ಪ್ರಾರಂಭದಿಂದಲೂ ಕೂಡ ಸರ್ಕಾರ ಅವರದ್ದೇ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿದೆ ನಿಜ, ಆದರೆ ಮಾಡಿದ ದಿವಸದಿಂದಲೂ ಕೂಡ ತುಂಬಾ ಹಗುರವಾದಂತಹ ಸಡಿಲವಾದಂತಹ ಹೇಳಿಕೆಯನ್ನ ಕೊಡ್ತಾ ಇರುವಂತಹ ಗೃಹ ಮಂತ್ರಿಗಳು ಈ ಬಾರಿನೂ ಕೂಡ ಮತ್ತೊಮ್ಮೆ ಅದೇ ಕೆಲಸ ಮಾಡಿದ್ದಕ್ಕಾಗಿ ಅಕ್ಟೋಬರ್ ಮೂವತ್ತೊಂದು ಅಂತ. ಆದ್ರೆ ಅದೇ ಸಂದರ್ಭದಲ್ಲಿ ದಕ್ಷಿಣ ಕನ್ನಡಕ್ಕೆ ಭೇಟಿ ಕೊಟ್ಟಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ರು ಅಂತ ಕಿವಿಗೆ ಬಿದ್ದಂಥದ್ದು, ಇಂಟೀರಿಯಂ ರಿಪೋರ್ಟ್ ಕೊಡಬಹುದು, ನನಗೇನು ಗೊತ್ತಿಲ್ಲ ವರದಿಯನ್ನು ಸಲ್ಲಿಸ್ತಾರೆ ಅಂತ ಅನ್ನುವಂತಹ ಮಾತನ್ನ ಆಡಿದ್ರು. ಸೊ ಹಾಗಾಗಿ ಯಾಕೆ ಗೃಹ ಮಂತ್ರಿಗಳಿಗೆ ಯಾಕೆ ಇಷ್ಟು ಆತುರ? ಎಲ್ಲಾದರೂ ಅತ್ಯಾಚಾರ ದೌರ್ಜನ್ಯ ಮಾಡಿದ ಪಾತಕಿಗಳನ್ನ ಕಾಪಾಡಬೇಕು ಅಂತ ಇದೆಯಾ? ಯಾಕೆ ಅಂತಂದ್ರೆ ಹತ್ಯೆ ನಡೆದಿದೆ, ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಕಿಡ್ನ್ಯಾಪ್ ಆಗಿದೆ. ಸ್ವತಃ ಸೌಜನ್ಯಳ ತಾಯಿ ಇವತ್ತಿಗೂ ಕೂಡ ಅಂತಹ ಒಂದು ಡಿಮ್ಯಾಂಡ್ ಅನ್ನ ಇಟ್ಕೊಂಡು ಮೊನ್ನೆ ಕೂಡ ಅವರು ತಹಶೀಲ್ದಾರನ್ನ ಬೆಳ್ತಂಗಡಿಗೆ ಹೋಗಿ ಭೇಟಿ ಮಾಡೋದಕ್ಕೆ ಪ್ರಯತ್ನ ಪಟ್ಟು ಅದಕ್ಕೆ ಪೊಲೀಸರು ಅಡ್ಡಿಪಡಿಸಿ ಅದೊಂದು ದೊಡ್ಡ ಸುದ್ದಿ ರಾದ್ಧಾಂತ ಆಗಿದ್ದು ಇದೆ. ಹೇಳ್ತಾ ಇದ್ದಾರೆ ನನ್ನ ಮಗಳ ಮೇಲೆ ಅತ್ಯಾಚಾರ ಆಗಿದೆ, ಹಲವಾರು ವರದಿಗಳು ಕೂಡ ಅವುಗಳನ್ನ ಕನ್ಫರ್ಮ್ ಮಾಡಿದ್ದಾವೆ. ಹಾಗಾದ್ರೆ ಸರ್ಕಾರಕ್ಕೆ ಕೊಂದವರು ಯಾರು ಅಂತ ಅನ್ನೋದನ್ನ ಹುಡುಕಿ ತೆಗಿಯಕ್ಕಾಗದೇ ಇರುವಷ್ಟು ಅಸಮರ್ಥ ಸರ್ಕಾರವಾಯಿದು, ಅಥವಾ ನಮ್ಮ ಪೊಲೀಸ್ ಇಲಾಖೆ ಅಷ್ಟು ಅಸಮರ್ಥ ಪೊಲೀಸ್ ಇಲಾಖೆನ, ಅಥವಾ ನಾವೆಲ್ಲರೂ ಕೂಡ ಈಗಲೂ ನಮಗ್ ನಿರೀಕ್ಷೆ ಇದೆ, ಈಗಲೂ ನಮಗ್ ಭರವಸೆ ಇದೆ, ಅದನ್ನು ಹುಸಿ ಮಾಡದೇ ಇರಲಿ ಅಂತ ನಾವು ಹೇಳುವಂತಹ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇದೆಯಲ್ಲ, ಅದಕ್ಕೆ ಹಾಗಾದ್ರೆ ಸತ್ಯವನ್ನ ಹೊರಗೆ ತೆಗೆಯುವ ಸಾಮರ್ಥ್ಯ ಇಲ್ವಾ? ಕೊಂದವ್ರು ಯಾರು? ಮತ್ತೆ ಈ ಪ್ರಕರಣ ನಡೆದ ಹಂತದಿಂದ ಹೋರಾಟಗಳು ನಡೀತಾನೆ ಬಂದಿದ್ದಾವೆ. ಮತ್ತೆ ಇದೇ ಸಂದರ್ಭದಲ್ಲಿ ಆ ಕೊಂದವರು ಯಾರು ಅನ್ನುವಂತಹ ಒಂದು ಅಭಿಯಾನವೇ ಕೂಡ ಕರ್ನಾಟಕದಲ್ಲಿ ಶುರುವಾಗಿದೆ. ಸೆಪ್ಟೆಂಬರ್ ಹದಿನೆಂಟರಂದು ಇಂತಹ ಒಂದು ಅಭಿಯಾನವನ್ನ ರಾಜ್ಯದ ಮಹಿಳಾ ಸಂಘಟನೆಗಳು ಮತ್ತು ಮಹಿಳಾ ಪರ ಆಲೋಚನೆ ಮಾಡುವ ಶಕ್ತಿಗಳು, ವ್ಯಕ್ತಿಗಳು, ಸಂಘಟನೆಗಳು ಎಲ್ಲರೂ ಸೇರಿ ಶುರು ಮಾಡಿದಂತಹ ಅಭಿಯಾನ. ಆ ನ್ಯಾಯದ ಕೂಗು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ನ್ಯಾಯ ಸಮಾವೇಶ ಆಯಿತು. ಆ ನಂತರ ಅಕ್ಟೋಬರ್ ಒಂಬತ್ತು ಸೌಜನ್ಯ ಹತ್ಯೆಯಾದ ದಿನ, ಅಂದು ಜನಾಗ್ರಹ ದಿನವಾಗಿ ಪ್ರಾರಂಭವಾಗಿ ಮತ್ತೆ ಅದು ಒಂದು ನ್ಯಾಯ ಸಪ್ತಾಹವಾಗಿ ಅಕ್ಟೋಬರ್ ಹದಿನೆಂಟು ಸೌಜನ್ಯ ಹುಟ್ಟಿದ ದಿನ ಅಲ್ಲಿಯವರೆಗೂ ನಡೀತು. ಅಂದ್ರೆ ಕೇವಲ ಕೆಲವರು ಮಾತ್ರ ಸತ್ಯ ಹೊರಗೆ ಬರಲಿ, ನ್ಯಾಯ ಸಿಗಬೇಕು ಅಂತ ಮಾತಾಡ್ತಾ ಇರೋದಲ್ಲ, ಬದಲಿಗೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಸಾವಿರಾರು ಜನ ಮೊಂಬತ್ತಿಯನ್ನ ಹಿಡಿದು, ಸೌಜನ್ಯಳ ಫೋಟೋ ಹಿಡಿದು, ವೇದವಲ್ಲಿಯ ಫೋಟೋ ಹಿಡಿದು, ಪದ್ಮಲತಾ ಫೋಟೋ ಹಿಡಿದು ನ್ಯಾಯಕ್ಕಾಗಿ ಕೇಳ್ತಾ ಇದ್ದಾರೆ. ಆನೆಮಾವುತ ಯಮುನಾ ಅವರಿಗೂ ಕೂಡ ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಈ ನ್ಯಾಯದ ಕೂಗು ತಲುಪಬೇಕು ಎಲ್ಲಿಗೆ? ನ್ಯಾಯದ ಕೂಗು ತಲುಪಬೇಕು ಸರ್ಕಾರದ ಕಿವಿಗೆ. ಈ ಹಿನ್ನೆಲೆಯಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದುವರೆದು ಬೆಳಗಾದ್ರೆ ಕನ್ನಡ ರಾಜ್ಯೋತ್ಸವ ನವೆಂಬರ್ ಒಂದು. ಸೊ ಈ ನಾಡಿನ ಮಹಿಳೆಯರು ಕೇಳ್ತಾ ಇದ್ದಾರೆ, ನ್ಯಾಯಕ್ಕಾಗಿ ನಾವು ಮಹಿಳೆಯರ ಆಗ್ರಹವನ್ನ ನವೆಂಬರ್ ಒಂದರಿಂದ ಶುರು ಮಾಡ್ತೀವಿ. ನಾವು ನಾವು ರಾಜ್ಯದಾದ್ಯಂತ ಸಹಿ ಸಂಗ್ರಹ ಅಭಿಯಾನವನ್ನ ಮಾಡ್ತಾ ಇದ್ದೀವಿ ಅಂತ ಕೊಂದವರು ಯಾರು ಅನ್ನುವಂತಹ ಅಭಿಯಾನವನ್ನ ಕೈಗೊಂಡವರು ಇವತ್ತು ಹೇಳ್ತಾ ಇದ್ದಾರೆ. ಅವ್ರ ಪ್ರಶ್ನೆ ಇಷ್ಟೇನೆ, ನಾವು ಇಂಥವರೇ ಕೊಂದ್ರು ಅಂತ ನಾವು ಹೇಳಲ್ಲ, ನಾವು ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ನಾವು ಧರ್ಮದ ಬಗ್ಗೆ ಮಾತಾಡ್ತಾ ಇಲ್ಲ, ಧರ್ಮಸ್ಥಳ ಧರ್ಮಕ್ಷೇತ್ರ ದೇವಸ್ಥಾನದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಆದರೆ ಅದರ ಪ್ರಾಂಗಣದಲ್ಲಿ, ಅದರ ಪರಿಸರದಲ್ಲಿ, ಅದರ ಸುತ್ತಮುತ್ತ ನಡೆದಂತಹ ಹಲವು ಇಂತಹ ಪ್ರಕರಣಗಳಿದಾವಲ್ಲ, ಈ ಪ್ರಕರಣಗಳಿಗೆ ಕಾರಣರಾದವರು ಯಾರು ಅನ್ನೋದನ್ನ ಪತ್ತೆ ಹಚ್ಚಿ. ನಡೆದ ತಕ್ಷಣವೇ ಪತ್ತೆ ಹಚ್ಚಬೇಕಾಗಿತ್ತು, ಆದ್ರೆ ಹಚ್ಚಿಲ್ಲ ನೀವು. ಈಗ ಮತ್ತೊಮ್ಮೆ ಅಂತಹ ಅವಕಾಶ ಬಂದಾಗ್ಲೂ ಕೂಡ ಜಾರಿಕೊಳ್ಳುವಂತಹ ಪ್ರಯತ್ನವನ್ನ ಸರ್ಕಾರದ ಗೃಹ ಮಂತ್ರಿಗಳು ಮಾಡ್ತಾ ಇರುವಂಥದ್ದು ಒಂದು ಸೂಚನೆ ಬಂದಿದೆಯಲ್ಲ. ಹಾಗಾಗಿ ಆ ನ್ಯಾಯದ ಕೂಗಿಗಾಗಿ ಕೊಂದವರು ಯಾರು ಅಭಿಯಾನವನ್ನ ಮಾಡ್ತಾ ಇರುವಂತಹ ಮಹಿಳೆಯರು ಇವತ್ತು ಕೇಳ್ತಾ ಇರೋದು ಏನಂದ್ರೆ, ಮಾಡೋದಕ್ಕೆ ಅಥವಾ ಹತ್ಯೆಯನ್ನ ಮಾಡಿದವರನ್ನ, ಕೊಲೆ ಮಾಡಿದವರನ್ನ, ಅತ್ಯಾಚಾರ ಮಾಡಿದವರನ್ನ ರಕ್ಷಣೆ ಮಾಡೋದಕ್ಕೆ ಇರುವಂತಹ ಧಾವಂತ ನಿಮಗೆ, ನೊಂದಂತಹ ಮಹಿಳೆಯರಿಗೆ, ಅತ್ಯಾಚಾರ ದೌರ್ಜನ್ಯಗಳಿಂದ ನಲುಗಿದಂತಹ ಈ ಸಮಾಜಕ್ಕೆ ಒಂದು ಸುರಕ್ಷತೆಯ ಭಾವವನ್ನು ಕೊಟ್ಟು ನಾವಿದ್ದೇವೆ ಅನ್ನುವಂತಹ ಅಭಿಪ್ರಾಯವನ್ನ ಮೂಡಿಸೋದಕ್ಕೆ ಯಾಕಿಲ್ಲ ನಿಮಗೆ?
ನಿಮ್ಮ ಆತುರ ಎಸ್ ಐ ಟಿಗೆ ರಿಪೋರ್ಟನ್ನು ಕೊಡು ಅಂತ ಅನ್ನೋದಕ್ಕೆ ಇರಬಾರ್ದು. ಯಾಕೆ ಅಂದರೆ ನಮ್ಮದೇ ಮೀಡಿಯಾ ಜೊತೆ ಕೂತು ಮಾತಾಡುವಾಗ ಕಾನೂನು ಪರಿಣಿತರು ಹೇಳಿದರು, ಎಸ್ ಐ ಟಿ ಅಂತ ಒಂದು ರಚನೆ ಆದಮೇಲೆ ನ್ಯಾಯಾಲಯಕ್ಕೂ ಕೂಡ ಅದನ್ನು ಮುಗಿಸುವಂತಹ ಅವಕಾಶ ಇಲ್ಲ. ಅದು ರಿಪೋರ್ಟ್ ಕೊಟ್ಟಾಗ ಆ ರಿಪೋರ್ಟನ್ನು ತಗೋಬೇಕು, ಆ ನಂತರ ತೀರ್ಮಾನ ಮಾಡೋದು ಸರ್ಕಾರದ್ದು ಅಂತ. ಹಾಗಾಗಿ ನಾವು ಜನಶಕ್ತಿ ಮೀಡಿಯಾದ ಮೂಲಕ ನ್ಯಾಯದ ಪರವಾಗಿ ಜನತೆ ನಿಲ್ಲಬೇಕು. ಈ ಕೊಂದವರು ಯಾರು, ಅದು ನಡೆಸ್ತಾ ಇರುವಂತಹ ಅಭಿಯಾನ ಇರಬಹುದು, ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ನಡೆಸ್ತಾ ಇರುವಂತಹ ಹಲವು ಹಂತದ ಚಟುವಟಿಕೆಗಳಿರಬಹುದು, ಅಥವಾ ಒಟ್ಟು ಜನಸಾಮಾನ್ಯರು ಕೇಳ್ತಾ ಇರುವಂತಹ ಪ್ರಶ್ನೆ ಒಂದೇ, ನಮಗೆ ನ್ಯಾಯ ಬೇಕು ಅಂತ. ಸೊ ಅಂತಹ ನ್ಯಾಯಕ್ಕಾಗಿ ಕಾಯ್ತಾ ಇರುವಂತಹ ಜನಗಳ.